ನಮಸ್ಕಾರ, ನಾನು ನವೀನ್. ಇದು first day first show Kannada. So ನಿನ್ನೆಯಿಂದ ನೀವು ನೋಡ್ಬೋದು ಒಂದು ಸುದ್ದಿ, ನಟಿ ಬ್ರಹ್ಮಗಂಟು ಖ್ಯಾತಿಯ Shobitha Shivanna ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸೊ ಈ ಬಗ್ಗೆ ಕೆಲವೊಂದು ವಿಷಯಗಳು ಓಡಾಡ್ತಾ ಇದೆ. ನಮ್ಮ ಜೊತೆ ಗಿರೀಶ್ ಅವರಿದ್ದಾರೆ, ಶಾಲಿವಾಹನ ಶಕೆ ಡೈರೆಕ್ಟ್ರು. ಅದ್ರ ಜೊತೆಗೆ ಶೋಭಿತಾ ಅವರ ಕೊನೆಯ ಸಿನಿಮಾದ ನಿರ್ದೇಶಕರು ಕೂಡ. So first day first show ಅಂತ ಆ ಸಿನಿಮಾ, ಆ ಸಿನಿಮಾದಲ್ಲಿ ಅವರೊಂದು ಪಾತ್ರ ಮಾಡಿದರು. ಸೊ ಈ ವಿಷಯದ ಬಗ್ಗೆ ಅವ್ರಿಗೇನಾದರೂ ಗೊತ್ತಾ ಅಂತೇಳಿ ಮಾತಾಡ್ಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ನಿಮಗೆ ವಿಷಯ, ಈ ಶೋಭಿತಾ ಅವ್ರ ವಿಷಯ ಯಾವಾಗ ಗೊತ್ತಾಯಿತು? ಸೊ ಏನು ಅದ್ರ ಬಗ್ಗೆ ಏನಾದರೂ ಹೇಳ್ಬೋದು?
ಸರ್, ಶೋಭಿತಾ ಮ್ಯಾಮ್ ಆ್ಯಕ್ಚುಲಿ ಬರೀ ಆರ್ಟಿಸ್ಟ್ ಅನ್ನೋದಕ್ಕಿಂತ ನಮ್ಗೊಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ತುಂಬ ಚೆನ್ನಾಗಿ ಗೊತ್ತಿರೋ ಫ್ರೆಂಡ್.
ಹ್ಞೂ
ನಮ್ಮ ಲೈಕ್ ನಮ್ಮ ಟೀಮ್ಗಳಲ್ಲಿ ನಾವೇನು ಚಿಕ್ಕ ಚಿಕ್ಕ ಸಿನಿಮಾಗಳು ಮಾಡ್ಕೊಂಡ್ ಬಂದ್ವಿ ಬಿಗಿನಿಂಗಿಂದನೂ, ಅವ್ರು ಫಸ್ಟ್ ಸಿನಿಮಾಯಿಂದನೂ ಇದ್ದಾರೆ.
ಹ್ಞೂ
ಸೊ ನಮ್ಮ ಟೀಮಲ್ಲಿ ಇವಾಗ ಅಮರ್ ಅಂತ ನಮ್ಮ ಫ್ರೆಂಡು. ಸೊ ನಮ್ದೊಂದು ಟೀಮಲ್ಲಿ ನಾವು ಅಟೆಂಪ್ಟ್ ಮರ್ಡರ್ ಅಂತ ಫಿಲಮಿಂದ ಮಾಡಿದ್ವಿ. ಇಲ್ಲ, ಸೊ ನಾನು ಅದ್ರಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದೆ.
ಓಕೆ.
ಸೊ ಆ ಥರ ಎಲ್ಲ ವರ್ಕ್ ಮಾಡ್ತಿರುವಾಗಿಂದನೂ ಮ್ಯಾಮ್ ಗೊತ್ತು.
ಹ್ಞೂ
She is very positive actually. ಇನ್ನೊಂದೇನಂದ್ರೆ, ಅವ್ರು ನಿಮ್ಗೆ ಎದುರುಗಡೆ ನೋಡ್ದಾಗ್ಲೇನೆ ಅವ್ರನ್ನ ಪರ್ಸನಲ್ ಆಗಿ ಮೀಟ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಅವ್ರ ಹೈಟು ಹಂಗೆಲ್ಲ ನೋಡಿದಾಗ she is very strong lady, ಆ ಥರ ಫೀಲ್ ಆಗೋ ಥರ. ಸೊ ಅವು ಅವ್ರು ಈ ಥರ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಮಗೂ ವಿಷಯ ಗೊತ್ತಾಗಿದ್ದು ಹಿಂಗೆ ಕಾಮನ್ ಫ್ರೆಂಡ್ ಕಡೆಯಿಂದ ಟಕ್ಕಂತ ಅವತ್ತು ಕಾಲ್ ಬಂತು, ಅದೇ ನಿನ್ನೆ ಬೆಳಗ್ಗೆ ಕಾಲ್ ಬಂತು. ಕಾಲ್ ಅದು ಅದು ಗೊತ್ತಾಗ್ದಂಗೆ ತೀರಾ ಬೇಜಾರಾಗೋಯ್ತು. ಈ ಮೊನ್ನೆ ನಾ ನಾನು ಇಂಟ್ರಾಕ್ಟ್ ಮಾಡಿದ್ದೀನಿ. ಎಕ್ಸಾಂಪಲ್, ಇವಾಗ ಒಂದು ವಾರದ ಹಿಂದೆನೋ ಏನೋ ನಮ್ಮ ಸೌಂಡ್ ಎಫೆಕ್ಟ್ ಸ್ಟುಡಿಯೋಯಿಂದ ಸುಮ್ಮನೆ ಅವ್ರದ್ದು ನಮ್ಮ ಫಸ್ಟ್ ಡೇ ಫಸ್ಟ್ ಶೋಲಿ ಒಂದು ಚಿಕ್ಕದಾಗ ಒಂದು ಅವ್ರಿಗೆ ಅಂತಾನೆ ಲೈಕ್ ಅವ್ರು ಮಾಡ್ತಾರೆ ಅಂದಾಗ ಅದನ್ನ ತುಂಬ ಕನ್ಸಿಡರ್ ಮಾಡಿ ಕಥೆಲಿ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ನಾವು ಆ ಥರದ್ದೇನೋ ನಮ್ಮ ಟೀಮ್ ಅಲ್ವಾ, ಯಾವಾಗಲೂ ಏನಂದ್ರೆ ಈಗ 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 ನಮ್ಮ ಟೀಮ್ಗಳಲ್ಲಿ ಈಗ ಅಮರ್ ಡೈರೆಕ್ಟರ್ ಆಗಬೇಕಾಗಿತ್ತು ಅಂತ ಅವ್ನಿಗೆ ಇಷ್ಟ ಆಯಿತು, ನನಗೆ ನನಗೆ ಈ ಥರ ಆ್ಯಕ್ಟರ್ ಆಗಬೇಕು ಅಂತ ಇಷ್ಟ ಆಯಿತು. ಸೊ ಈ ಥರ ಕನ್ಸಿಡರೇಷನಲ್ಲಿ ನಮ್ಮ ಗ್ರೂಪಲ್ಲಿ ಮ್ಯಾಮ್ ಇದ್ದಿದ್ದು. ಅವರು ಅವ್ರು ಅವ್ರ ಆರ್ಟಿಸ್ಟ್, ಅವರು ಅವ್ರ ಸೀರಿಯಲಲ್ಲಿ ಮಾಡೋದು ಎಲ್ಲರಿಗೂ ಖುಷಿ ಇತ್ತು. ಎಕ್ಸಾಂಪಲ್ ನಮಗೆಲ್ಲ ಹೆಂಗೆ ಖುಷಿ ಆಗೋದಂದ್ರೆ ನಮ್ಗೆ ಗೊತ್ತಿರೋರು ಒಬ್ರು ಟಿವಿಲಿ ಬಂದರು ಅನ್ನೋದೆಲ್ಲ ನಮ್ಗೆ ಈಗ ಶಾರ್ಟ್ ಫಿಲಮ್ ಟೈಮಿಂದನೂ ಒಂದು ಧೈರ್ಯ ಅನ್ನೋ ಥರ ಆ ಥರ ಸಪೋರ್ಟಿವ್ ಆಗಿದ್ರು. ಸೊ ಆ ಕ್ಯಾ ಆ ಕ್ಯಾರೆಕ್ಟರ್ ಅಗೈನ್ ತಿರ್ಗಾ ಯಾರ್ಯಾರ ಹತ್ರನೂ ಮಾಡ್ಸೋದ ಅಂತ ಬಂದಾಗ ಅವರು ಅವತ್ತು ಆ ಚೆನ್ನೈಯಲ್ಲಿ ಅವತ್ತು ನೈಟಲ್ಲಿ ಅವರು ಸಪೋರ್ಟಿವ್ ಆಗಿ ಆ ರೋಡಲ್ಲಿ ಶೂಟಿಂಗ್ ಎಲ್ಲ ಮಾಡೋದು, ಅದು ಬೇರೆಯವ್ರು ಯಾರ್ಯಾರನ್ನೂ ಇಟ್ಕೊಂಡು ಮಾಡೋಕೆ ಆಗ್ತಾ ಇರಲಿಲ್ಲ. ನಮ್ಗೆ ತೀರಾ ಬೇರೆ ಥರ ಎಮೋಷನ್ ಸರ್, ನಮ್ಗೆ ಬೇರೆ ಥರ ಬೇಜಾರಾಗ್ತಾ ಇದೆ ಅಂದರೆ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇವಾಗ ನಮ್ಮ ಟೀಮಲ್ಲಿ ಆಗಿದ್ದ ಮದುವೆಗಳು ಅಂದಾಗೆಲ್ಲ ನಾವೆಲ್ಲ ಜೊತೆಲಿ ಹೋಗ್ತಾ ಇದ್ವಿ. ತಿರುಪತಿಲಿ ಯಾವ್ದಾದ್ರು ಮದುವೆ ನಡೀತು ಅಂದರೆ ನಮಗೆ ನಮ್ಮ ನನ್ನ ಪ್ರೊಡ್ಯೂಸರ್ ಅಟೆಂಪ್ಟ್ ಮಾಡೋ ಪ್ರೊಡ್ಯೂಸರ್ ಮದುವೆ ನಡೆದಿದ್ದ ದಿನ ಎಲ್ಲರೂ ನಾವೆಲ್ಲ ಜೊತೆಲಿ ಹೋಗಿ ಮದುವೆ ಅಟೆಂಡ್ ಮಾಡಿದ್ವಿ. ತೀರಾ ಒಂಥರ ಈಗ ಯಾರೋ ತೀರಾ ಹತ್ರದ ಕಸಿನ್ ಯಾರೋ ಒಬ್ರು ಅನ್ನೋ ಥರ ಬೇಜಾರಿದೆ. ನಂಗೆ ಗೊತ್ತಿಲ್ಲ ಹೆಂಗೆ ಅದನ್ನ ಹೇಳ್ಬೋದು ಅಂತ ಗೊತ್ತಾಗ್ತಾ ಇಲ್ಲ ಸರ್.